ಮಂಡ್ಯ ಜಿಲ್ಲಾ ಮುಜರಾಯಿ ಅರ್ಚಕರು ಆಗಮಿಕರ ಸಂಘಕ್ಕೆ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇಮಕ. ಮಂಡ್ಯ ಜಿಲ್ಲಾ ಮುಜರಾಯಿ ಆಗಮಿಕರ ಅರ್ಚಕರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಕೆಆರ್ಪೇಟೆ ಬಸಪ್ಪ, ಗೌರವಾಧ್ಯಕ್ಷರಾಗಿ ಅರುಣ್ ಕುಮಾರ್, ಕಾರ್ಯದರ್ಶಿಯಾಗಿ ಗೌರಿಶಂಕರ್, ಉಪಾಧ್ಯಕ್ಷರಾಗಿ ಶಿವಣ್ಣ, ಪುಟ್ಟಪ್ಪ, ಶಶಿ ಮೋಹನ್, ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಸಾದ್ ಹಲಗೂರು, ಸಹ ಕಾರ್ಯದರ್ಶಿಯಾಗಿ ಕೆಂಪರಾಜ್, ಖಜಾಂಚಿ ಬಸವರಾಜ್, ಗೌರವಾಧ್ಯಕ್ಷ ವಿಶ್ವನಾಥ್, ಸಹ ಕಾರ್ಯದರ್ಶಿ ಕೆಂಪರಾಜ್, ಸಂಘಟನಾ ಕಾರ್ಯದರ್ಶಿ ಪುಟ್ಟಸ್ವಾಮಿ ಆರಾಧ್ಯ, HS Prabhuswamy, ಮಹಾಪೋಷಕರು ಗಂಗಣ್ಣ, ಶಿವಲಿಂಗಪ್ಪ, ಸದಸ್ಯರಾಗಿ ನಿರಂಜನ್ VC ಸ್ವಾಮಿ ಆಯ್ಕೆಯಾಗಿದ್ದಾರೆ.
ಮಾತಾಡ್ದ ಹರಹ ಓಂ ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ. ಈ ಒಂದು ಸಂದೇಶದ ಮೇರೆಗೆ ನಮ್ಮ ಮಂಡ್ಯ ಜಿಲ್ಲಾ ಅರ್ಚಕರ ಸಂಘದ ವತಿಯಿಂದ ಇವತ್ತು ಏನು ಒಂದು ಸಭೆ ಕರೆಯಲಾಗಿತ್ತು, ಎಲ್ಲರ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಎಲ್ಲರೂ ಪ್ರೀತಿಯಿಂದ ಸಂಘದ ಅಧ್ಯಕ್ಷರಾಗಿ ಎಲ್ಲರೂ ಒಪ್ಕೊಂಡವ್ರೆ. ಈ ಒಂದು ಪ್ರೀತಿಗೆ ನಾನು ಚಿರಋಣಿಯಾಗಿ ನಾನು ಯಾರಿಗೂ ತೊಂದರೆ ಆಗದಂಗೆ ಸರ್ಕಾರದಿಂದ ಇರ್ಬೋದು, ಕಚೇರಿಗಳಲ್ಲಿರ್ಬೋದು, ಎಲ್ಲರ ಜೊತೆಲೂ ಒಳ್ಳೆ ರೀತಿಯಿಂದ ಎಲ್ಲರನ್ನೂ ಒಂದು ಒಳ್ಳೆ ವಿಶ್ವಾಸ ತಗೊಂಡು ಈ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿದರೆ ಅದನ್ನ ನಿಸ್ಸಂಕೋಚವಾಗಿ ಈ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಯಾರಿಗೂ ಹೊರೆ ಆಗದಂಗೆ ಈ ಕೆಲಸ ಮಾಡಲಿಕ್ಕೆ ನಾನು ಒಪ್ಕೊಂಡಿದ್ದೀನಿ. ಇಲ್ಲಿ ನನ್ನ ಎಲ್ಲರೂ ಕಾರ್ಯದರ್ಶಿ ಇರ್ಬೋದು, ಖಜಾಂಚಿ ಇರ್ಬೋದು, ಹೊಸದಾಗಿ ಏನು ನನ್ನನ್ನು ಪ್ರೀತಿ ಮಾಡೋರೆ ಉಪಾಧ್ಯಕ್ಷರುಗಳು ಎಲ್ಲರೂ ಕೂಡ ನನ್ನ ಜೊತೆ ಸಹಕರಿಸ್ತಾರೆ ಅಂತೇಳಿ, ಇನ್ನು ಉಳಿದವರು ಡೈರೆಕ್ಟರ್ಗಳು, ಸದಸ್ಯರುಗಳು ಎಲ್ಲರನ್ನೂ ಹೊಸದಾಗಿ ಒಂದು ವಿಶ್ವಾಸ ತಗೊಂಡು ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದನ್ನ ನಾನು ಅವರ ಪ್ರೀತಿ ಪಾತ್ರಕ್ಕೆ ನಾನು ಋಣಿಯಾಗಿರ್ತೀನಿ. ನನ್ನ ಹೆಸರು ಬಸಪ್ಪ ಅಂತ ಹೇಳ್ಬಿಟ್ಟು, ಕೇರ್ಪೇಟೆ ಶ್ರೀ ಮಲೆಮಹದೇಶ್ವರ ದೇವಸ್ಥಾನ ಅರ್ಚಕರು, ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಅರ್ಚಕರು.
ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮುಜರಾಯಿ ದೇವಾಲಯ ಅರ್ಚಕರ ಸಂಘವನ್ನು ನೂತನವಾಗಿ, ಅಂದರೆ ಪದಾಧಿಕಾರಿಗಳು ನೂತನ, ಹಳೆಯ ಸಂಘಕ್ಕೆ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಜಿಲ್ಲಾ ಸಂಘವನ್ನು ಆಯ್ಕೆ ಮಾಡಲಾಗಿದೆ. ಅದಕ್ಕೆ ನಮ್ಮ KR ಪೇಟೆ ಬಸಪ್ಪನವರ ಅಧ್ಯಕ್ಷತೆಯನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ನಮ್ಮ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ಪುಟ್ಟಬಸಪ್ಪರು, ಶಿವಪ್ಪ ಮತ್ತು ಶಶಿ ಮೋಹನ್ ಅವರನ್ನು, ಸತೀಶ್ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಅಲಗೂರು ಪ್ರಸಾದ್ ಅವರನ್ನು ಆಯ್ಕೆ ಮಾಡಿ ಮತ್ತು ಇನ್ನೂ ಕಾರ್ಯಕಾರಿ ಮಂಡಳಿಯಲ್ಲಿ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದು. ಮತ್ತು ಇನ್ನು ಸಂಘದ ಚಟುವಟಿಕೆಯನ್ನು ಮತ್ತು ಈ ಎಲ್ಲ ರೀತಿಯ ಸಹಕಾರವನ್ನು ಎಲ್ಲ ಅರ್ಚಕ ಬಂಧುಗಳು ಅಧ್ಯಕ್ಷರಿಗೆ ಮತ್ತು ಕಾರ್ಯಕಾರಿ ಮಂಡಳಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಗೌರವ ಅಧ್ಯಕ್ಷರಾಗಿ ಸಂಘದಲ್ಲಿ ಕಾರ್ಯ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮುಜರಾಯಿ ದೇವಾಲಯ ಅರ್ಚಕರ ಸಂಘವನ್ನು ನೂತನವಾಗಿ, ಅಂದರೆ ಪದಾಧಿಕಾರಿಗಳು ನೂತನ, ಹಳೆಯ ಸಂಘಕ್ಕೆ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಜಿಲ್ಲಾ ಸಂಘವನ್ನು ಆಯ್ಕೆ ಮಾಡಲಾಗಿದೆ. ಅದಕ್ಕೆ ನಮ್ಮ KR ಪೇಟೆ ಬಸಪ್ಪನವರ ಅಧ್ಯಕ್ಷತೆಯನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ನಮ್ಮ ಗೌರವ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ಪುಟ್ಟಬಸಪ್ಪರು, ಶಿವಪ್ಪ ಮತ್ತು ಶಶಿ ಮೋಹನ್ ಅವರನ್ನ, ಸತೀಶ್ ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಅಲಗೂರು ಪ್ರಸಾದ್ ಅವರನ್ನು ಆಯ್ಕೆ ಮಾಡಿ ಮತ್ತು ಇನ್ನೂ ಕಾರ್ಯಕಾರಿ ಮಂಡಳಿಯಲ್ಲಿ ನಿರ್ದೇಶಕರಾಗಿ ಆಯ್ಕೆ ಮಾಡಿತ್ತು. ಮತ್ತು ಇನ್ನ ಸಂಘದ ಚಟುವಟಿಕೆಯನ್ನು ಮತ್ತು ಈ ಎಲ್ಲಾ ರೀತಿಯ ಸಹಕಾರವನ್ನು ಎಲ್ಲ ಅರ್ಚಕ ಬಂಧುಗಳು ಅಧ್ಯಕ್ಷರಿಗೆ ಮತ್ತು ಕಾರ್ಯಕಾರಿ ಮಂಡಳಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಗೌರವ ಅಧ್ಯಕ್ಷರಾಗಿ ಸಂಘದಲ್ಲಿ ಕಾರ್ಯ.
ಮುಜರಾಯಿ ಅರ್ಚಕರು ಆಗಮಿಕರ ಸಂಘ ನಮ್ಮ ಏನು ಜಿಲ್ಲಾ ಕಮಿಟಿ ಇತ್ತು, ಅದಕ್ಕೆ ನಾವು ಹೊಸ ರೂಪನ ಕೊಡಬೇಕು ಅಂತ ಹೇಳಿ ಇವಾಗ ಹೊಸ ಅಧ್ಯಕ್ಷರನ್ನ ಒಳಗೊಂಡು ಕಾರ್ಯಕಾರಿ ಮಂಡಳಿಯನ್ನ ಇವತ್ತು ಹೊಸದಾಗಿ ಆಯ್ಕೆ ಮಾಡಿದ್ದಾರೆ. ಮುಂದೆ ಎಲ್ಲರೂ ಸಹ ನಮ್ಮ ಅರ್ಚಕರುಗಳಿಗೆ ಅನುಕೂಲ ಆಗುವಂತೆ ನಾವು ಕೆಲಸವನ್ನ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಆಯ್ಕೆಯಾಗಿರುವಂತಹ ಎಲ್ಲರಿಗೂ ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಆತ್ಮೀಯವಾಗಿ ಶುಭಾಶಯವನ್ನ ಕೋರ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.